ಇವ್ ರೈತ ಸಂಘದವ್ರಿಗೂ ಹೇಳ್ತೀನಿ, ನಾನು ನಮ್ಮ ಪತ್ರಿಕೆಯವ್ರಿಗೂ ಹೇಳ್ತೀನಿ, ಬಂದು ಚೆಕ್ ಮಾಡಿ ನ್ಯಾಯ ಕಂಡುಹಿಡಿ. ಆಗ ಇಲ್ಲಿ ಯಾರು ಅವ್ಯವಹಾರ ಮಾಡ್ತಾರೆ ಈ ಸರಿ ನಾನು ಸುಮ್ಮನಿರಲ್ಲ.
ಅಲ್ಲಿ ಕನ್ನಡ ನೀವು ಟ್ರ್ಯಾಕ್ಟರ್ ಮೇಲಿಂದ ಇಳ್ಸಕ್ 5 ರೂಪಾಯಿ ಅಂತೀರಾ, ಇಲ್ಲಿ ಚೀಲ ಮಾಡಿ ನೆಟ್ಟಂಗ್ ನಿಲ್ಸಿದ್ಮೇಲೆ ಮತ್ತೊಂಥರ ಕೇಳ್ತಾರೆ ಕ್ವಿಂಟಾಲ್ಗೆ ಎಷ್ಟು ಕೊಟ್ರಿ ಅಂತ.
ಯಾಕೆಂದ್ರೆ ರೇ ಎಸ್ ಸರಿ ಹೇಳ್ಬೇಕ್ರಿ, ನೀವು ಕೊಡಬೇಡ್ರಿ 10 ರೂಪಾಯಿ.
ಅದು ಒಪ್ಕೇಬೇಕಣ್ಣ ಅವರು, ಅವ್ರು ಒಪ್ಕೇಣಲ್ಲ. ಈಗ ಸುಮ್ಮನೆ ನಿಲ್ತಾರೆ ಕೇಳ್ರಿ.
ನೀವೇನ್ ಮಾಡ್ತೀರಿ ಗೊತ್ತಾ, ನಮ್ಮ ರೈತರ ಹಣೆ ಬರ, ನನ್ನ ಮದ್ದು ತಗೊಳ್ಳಿ, ನನ್ನ ಮದ್ದು ತಗೊಳ್ಳಿ ಅಂತ ಹೇಳಿ ಹೋಗಿ ದುಡ್ಡು ಕೊಡ್ತೀರಾ ನೀವು.
ಅದೇ ಹೇಳ್ತಿರೋದು. ಅದೇ ಕಣಣ್ಣ ಮಾಡ್ತಿರೋದು.
ಅಂದ್ರಲ್ಲ, ನಾವು ಕೇಳಕ್ ಬಂದ್ರೆ ನೀವೇನಂತ್ರಿ, ನೀವ್ ಯಾಕ್ರಿ ಬರ್ತೀರಿ, ಹೆಂಗ ನಾವು ಮನೆಗೆ ಹೋಗ್ತಿದ್ದು ಕೊಟ್ಟು 100 ರೂಪಾಯಿ ಅಂತೀರಿ ನೀವು ಅಂತಾರೆ. ನಾವು ಕೇಳಕ್ ಬಂದ್ರೆ ನೀವೇನೋ ಯಾಕ ಬಂದಾನೆ ಏನು ಮಾಮೂಲಿಗೆ ಅಂತವ, ನೀವು ಹೋಗಪ್ಪ ತೆಗಿ ನಮ್ ರಾಗಿ ಅರ್ಜೆಂಟ್ ಕೊಟ್ಟೋದ್ರು ಸಾಕಾಯ್ತು, ಇವನು ಬೇರೆ ಬಂದು ಗಲಾಟೆ ಮಾಡಕ್ ಬಂದಾನೆ ಅಂತೀರಿ ನೀವು. ನಮಗಾರ ಬಿಡ್ತೀರಾ? ನಮಗಾರ ಬಿಡ್ತೀರೇನ್ರಿ ನೀವು ಕೇಳಕ್ಕೆ? ನಾವು ಮಾಮೂಲಿ ಗಿರಾಕೆಲ್ಲ ನಾನು 84ರಲ್ಲಿ ಟವಲ್ ಹಾಕಿರೋನು, ಇಲ್ಲಿ ಮಾಮೂಲಿ ಇಸ್ಕೊಂಡ್ರೆ ಇಲ್ಲಿ ಇರ್ತಾರಲ್ಲ, ಶಿವಲಿಂಗೇಗೌಡರ ಪಕ್ಕದಲ್ಲಿ ನಿಂತ್ಕೊತಾರಲ್ಲ, ನೀವು ಬಂದಾಗ ಕೇಳಕ್ ಬಿಡಿ ನಮ್ಮನ್ನ.
ಈಗ ಅವರು ಬಂದಾಗ ಕೇಳಕ್ ಬಿಡಿ, ನೀವು ಆತ್ಮಸಾಕ್ಷಿಯ ನಡ್ಕೊಳ್ರಿ. ಈಗ ನೀನು ವ್ಯಾಪಾರಸ್ಥ ಆದ್ರೆ ಕೊಡ್ಬೋದಪ್ಪ, ಅಲ್ಲಿ 5,000 ರೂಪಾಯಿ 4,000 ರೂಪಾಯಿ ಕೊಂಡ್ಕೊಬಿಟ್ಟಿದ್ಯಾ, 800 ರೂಪಾಯಿ ಒಂದು ಮೂಟಿ ಸಿಗುತ್ತೆ, ಅದರಲ್ಲಿ ನೀನ್ ಏನ್ ಬೇಕಾದ್ರೂ ಕೊಡ್ಬೋದು. ರೈತ ಯಾಕೆ ಕೊಡ್ತಾನೆ? ಒರಿಜಿನಲ್ ವ್ಯಾಪಾರಸ್ಥರು 4 ರೂಪಾಯಿ ಕಿತ್ಕೊಳ್ರಿ ನೀವು ಕಾಣ್ದಂಗೆ, ನಾನೇನು ನಂದು ಇದಿಲ್ಲ. ರೈತ ಕೊಡಬಾರ್ದು, ರೈತ 5 ರೂಪಾಯಿನೇ ಕೊಡ್ಬೇಕು. ನೀವು ವ್ಯಾಪಾರ ಮಾಡೋರು ಏನ್ ಮಾಡ್ತೀರಿ, ಅಲ್ಲಿ ನಮ್ಮ ಹಳ್ಳಿಲೂ ಹಂಗೆ ಜನ, ಏ ಹೋಗೋಣ ಅತ್ಲೆ ನೀನೇ ಹಾಕಿ ನೀನೇ ಬಿಟ್ಕೊಂಡು ನಮಗೆ ಮೂಟಿ ಕೊಡೋಣ ಎಷ್ಟು ದುಡ್ಡು ಅಂತ ಅಲ್ಲೇ ಇಸ್ಕೊಂಡ್ಬಿಡ್ತಾರೆ. 500 ರೂಪಾಯಿ ಕಡಿಮೆ ಕೊಡ್ತಾರೆ. ಹೋದ್ಸಲ ಹೆಂಗೆ ಕೊಟ್ಟರು ನಾನು ಹೋಗಿ ಚೆಕ್ ಮಾಡಿದೆ ಮನೆಗೆ, ಗೊತ್ತಾತೇನ್ರಪ್ಪ? ಅಟ್ ಮಾಡಿ. ಇಲ್ಲ, ಅವನು ಲಾರಿ ಓನರು ನಮ್ಮ ಹತ್ರ ಕರ್ಕ ಬನ್ನಿ, ಇಲ್ಲ ಇಲ್ಲಿಗೆ ಬರ್ತೀನಿ, ಲಾರಿಯನ್ನು ಬಂದಾಗ ಓನರ್ ಕರ್ಸಿ. ಇಲ್ಲ ಇಲ್ಲ ಇಲ್ಲ, ಈ ಸರಿ ಅವೆಲ್ಲ ಸಿಸ್ಟಮ್ ಚೇಂಜ್ ಮಾಡೋಣ, ಮುಲಾಜೇ ಇಲ್ಲ ಈ ಸರಿ. ಇಲ್ಲ. ಅವ್ನು ಹೋದ ವರ್ಷ ಇದ್ದಾನ, ಆಚೆ ವರ್ಷ ಇದ್ದಾನ, ಬರ್ಲಿ ಅವನು ಈ ಸರಿ. ನಾನು ನಿಮ್ಮ ರೇ ಈಗ ಅವನು ಬರ್ತಾನಲ್ಲ, ಇವ್ ರಾಗಿ ಅಳಿಲಿ ಈಗ ಬರ್ಬೇಕಲ್ಲ ಸಾಯಂಕಾಲದೊತ್ತು, ಆ ಓನರ್ ಅವನು ಇಲ್ಲೇ ಈಗ ಮಾತಾಡ್ತೀನಿ, ನೀನ್ ಬಂದೋಗಪ್ಪ ಅಂತ. ಈ ಸರಿ ಇಲ್ಲಿಲ್ಲ. ಹೌದೌದೌದು, ಇಲ್ಲ ಇಲ್ಲ, ಈಗ ಆಮ ಇಲ್ಲಿ ಮಾಡಂಗಿಲ್ಲ, ಅವನೇ ತರಬೇಕು. ತರದಲ್ಲ, ಚೆನ್ನಾಗಿಲ್ಲ ರಾಗಿ ಅಂದ್ರೆ ವಾಪಸ್ ಇಟ್ಕೊಂಡು ಹೋಗ್ಬೇಕು.
ಶಾಸಕರ, ರಾಗಿ ಖರೀದಿ ಮಾಡ್ಬೇಕಾದ್ರೆ ಈ ಗುಣಮಟ್ಟ ಇರುತ್ತೆ.
ಹಾ
ನ್ಯಾಯಬೆಲೆ ಅಂಗಡಿ ಬರೋ ಬರೀ ಅರ್ಧಕ್ಕರ್ಧ ಕಲ್ಲು ಮಣ್ಣು ಇರ್ತವೆ.
ಯಾಕೆ ಬರುತ್ತಣ್ಣ?
ಅದು ನಾನು ಈಗ ಏನು ಹೇಳಕ್ಕಾಗಲ್ಲ, ಯಾವ ಹಂತದಲ್ಲಾಯಿತೆ ಯಾರಾಯಿತೆ. ನಾನು ಒಂದೇ ಹೇಳಿದೆ, ಆತ್ಮಸಾಕ್ಷಿಯಾಗಿ ಹೇಳಿದೆ, 100 ರೂಪಾಯಿ ವ್ಯಾಪಾರ ಮಾಡ್ಕೊಂಡು ತಿನ್ನಿ, ಆದರೆ ಅದಕ್ಕೆ ತಿನ್ನೋ ಅನ್ನಕ್ಕೆ ಕಲ್ಲು ಮಣ್ಣು ಬರ್ಸಿದ್ರೆ ಆ ಭಗವಂತ ನಿಮ್ ಸಹಿಸಲ್ಲ, ನಿಮಗೆ ನಿಜವಾಗ್ಲೂ ಆ ಭಗವಂತ ಕಷ್ಟ ಕೊಡ್ತಾನೆ. ಆ ದುಡ್ಡಿನಿಂದ ನೀವೇನು ಸಾಮ್ರಾಜ್ಯ ಆಳುತ್ತೀರಿ, ಅದು ಮಾಡಬೇಡಿ. ನಾನು ಭಾಳ ಜನ ಕೇಳಿದ್ದೀನಿ, 10 ರೂಪಾಯಿ ದುಡ್ಕೋ, ವ್ಯಾಪಾರ ಮಾಡ್ಕೊಂಡು ನೀನು ಊರಿಂದ ತತ್ತೀಯಾ, ಅವ್ರ ಹೆಸರು ಬಿಡ್ತೀಯಾ, ಬಿಟ್ಕೋ, ಅವ್ರು ಆಗ ಯಾವತ್ತಿದ್ರು ಸರ್ಕಾರಕ್ಕೆ ಹೋಗವೆ. ಆದರೆ ಮಣ್ಣು ಕಲ್ಲು ಬೇಸು ಸರಿಯಲ್ಲ. ಒರಿಜಿನಲ್ ಪಾಣಿ ಕೊಡ್ದ ಹೋದ್ರೆ ಅವ್ರನ್ನ ತಗೊಳೋದು ಕರೆಕ್ಟ್ಗೆ. ಯಾಕೆ ದಾವಣಗೆರೆಯಲ್ಲಿ ಇದರಲ್ಲಿ ಹರಿಹರದಲ್ಲೆಲ್ಲ ರಾಗಿ ಬತ್ತಾವಿಲ್ಲಿ ಅರಸೀಕೆರೆಗೆ ಅಂತ ನ್ಯೂಸ್ ಇದೆ. ಅಲ್ಲಿ ಮಾಡ್ತಾರೆ, ಅಲ್ಲೂ ಕೊಡ್ತಾರೆ, ಅಲ್ಲಿ ಬಿಟ್ಕೋತಾರಪ್ಪ ಅವರು. ನೀವ್ ಯಾಕೆ ಹೋಗ್ತೀರ ಅಲ್ಲಿಗೆ ತರಕ್ಕೆ? ನೀವೇ ಬೇಕಾದ್ರೆ ಹಳ್ಳಿಲಿ ವ್ಯಾಪಾರ ಮಾಡ್ಕೊಂಡು ಅವನ ಹೆಸರು ಬಿಟ್ಟು ಅವನ ಹೆಸರು ಚೆಕ್ ಅಂತೂ ಹೋಗುತ್ತೆ, ದುಡ್ಡು ಇಸ್ಕೊಳ್ಳಿ, 100 ರೂಪಾಯಿ ದುಡ್ಕೊಳ್ಳಿ, ಇದು ವ್ಯಾಪಾರದ ಧರ್ಮ. ಆದ್ರೆ ನೀವು ಕಲ್ಲು ಮಣ್ಣು ಬೆರೆಸ್ಕೊಂಡು ಬರ್ಬೇಕು. ಒರಿಜಿನಲ್ ರಾಗಿ ಕೊಡಿ, ಒರಿಜಿನಲ್ ದುಡ್ಡು ತಗೊಳ್ಳಿ, ದುಡ್ಡನ್ನು ಜಲ್ದಿ ಜಲ್ದಿ ಕೊಡ್ಸೋಣ, ಅದೆಲ್ಲ ನಾವು ಮಾಡೋಣ. ದುಡ್ಡನ್ನು ಜಲ್ದಿ ಜಲ್ದಿ ಕೊಡ್ಸೋಣ, ಅವ್ರ ತೂಕನೂ ಜಲ್ದಿ ಜಲ್ದಿ ಮಾಡ್ಸೋಣ. ಇಲ್ಲೇನು ಮನಗದ್ ಬೇಡ, ಎಷ್ಟು ರಾಗಿ ಬಂದ್ರು ಖಾಲಿ ಮಾಡ್ಸೋಣ. ಅವನು ಯಾರು ಅವನು ದಿವಸ ಇದಿಟ್ಕೊಂಡು ಹೊಡೀಲಿ, ಅವನ್ನ ಕರೆಸ್ತೀವಿ ಅವನು.
ಟಾರ್ಗೆಟ್ ಎಷ್ಟಿದೆ ಸರ್? ಟಾರ್ಗೆಟ್ ಎಷ್ಟಿದೆ ಖರೀದಿಗೆ? ಇದರಲ್ಲಿ ಇದೆಯಾ?
ಆಮೇಲೆ ನೀವು ಎಷ್ಟು ಖರೀದಿ ಮಾಡಕ್ ಸಾಧ್ಯ ಅಷ್ಟನ್ನು ಹೇಳಿ ರೈತರಿಗೆ. ಸುಮ್ಮನೆ ಇಲ್ಲಿ ಮಾರ್ಕೆಟ್ ತುಂಬ ತುಂಬ್ಕೊಂಬಿಟ್ಟು ಇಲ್ಲಿ ಅವರು ಆ ರಾಗಿ ದುಡ್ಡು ಇಲ್ಲೇ ಎಣ್ಣೆ ಹಾಕೊಂಡು ತಿನ್ಕೊಂಡು ಹೋಗಂಗ್ ಮಾಡಬೇಡಿ. ಇನ್ನೇನು ಮಾಡೋದು, ಸಾಯಂಕಾಲದ ಹೊತ್ತು ಬರ್ತಾರೆ, ಇಲ್ಲೇ ಹಾಕೋದು. ಅದೇ ಇಲ್ಲಿ ಎಷ್ಟು ಗೊತ್ತಾ, ಒಂದು ಅರ್ಧ ಚೀಲ ದುಡ್ಡೇ ಹೋಗುತ್ತೆ ಅವ್ರ ವ್ಯಾಪಾರಕ್ಕೆ, ಅವ್ರ ಎಣ್ಣೆ ವ್ಯವಹಾರಕ್ಕೆ. ಹಂಗಾಗದ್ ಬೇಡ. ಹ್ಞೂ ಕಣಯ್ಯ, ನೀನು ಕುಡಿದ್ರೆ ಇನ್ನೇನಾಗುತ್ತೆ, ಹೋಗಿ ಕುತ್ಕೊಂಡು ಒಂದು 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 ಚೀಲದ್ದು ಕುಡಿತೀಯ ಕುತ್ಕೊಂಡು.
ಸರ್ 51 ಕೆಜಿ ಕೊಡ್ಬೇಕಾ, 50 ಕೆಜಿ ಕೊಡ್ಬೇಕಾ ಸರ್ ಪ್ಯಾಕೆಟಿಗೆ? 51 ಕೊಡ್ಬೇಕಾ, 52
50 ಮಾಡ್ಕೊಂಬ ಚೀಲ ನೀನೇ
ಚೀಲದ ಬಿಟ್ಟು 50 ತಗೊಂಬ.
ತಗೊಂಬ. ಚೀಲ ಎಷ್ಟಿರುತ್ತೆ ಅಷ್ಟು ಕೊಡ್ಬೇಕು,
ಅರ್ಧ ಕೆಜಿ ಇರ್ತಿತ್ತು ಚೀಲ,
ಅರ್ಧ ಕೆಜಿ ಕೊಡು.
50.5.
50 ಕೊಡು. ಚೀಲ 1 ಕೆಜಿ ಬತ್ತು 1 ಕೆಜಿ ಕೊಡು, ಮತ್ತಿನ್ನೇನು ಅವನೆಲ್ಲಿ ಹೋಗ್ತಾನೆ ಲಾಸ್ಟ್.
ಸರ್ 51.5 ಅಂತಾರಲ್ಲ ಅದಕ್ಕೆ.
ಇಲ್ಲ ಇಲ್ಲ, 100 ಗ್ರಾಮ್ 200 ಗ್ರಾಮ್ ಹೆಚ್ಚು ಕಮ್ಮಿ ನಡೀಲಪ್ಪ. ನೀವು ರೈತರು ಬೆಳೆದಿರೋರು ಏನಾಗಲ್ಲ. ಆದರೆ ಇದನ್ನ ಮಾಡಿ, ಗೊತ್ತಾಯ್ತಾ? ಇದಕ್ಕೆ ನಾನು ಯಾಕೆ ಇಷ್ಟು ತಲೆ ಕೆಡಿಸ್ಕೊಂಡು ಇವತ್ತಿಲ್ಲಿ ಕೇಂದ್ರಕ್ಕೆ ಬಂದಿದ್ದೀನಿ ಅಂದರೆ, ಈ ದೊಡ್ಡ ಇದು ಅಲ್ಲೆಲ್ಲ ನಾನು ಕೇಳೋದು ರಾಗಿ ಅಂದ್ರೆ ಏನು, ಅಲ್ಲಿ ಕೆಲವ್ರಿಗೆ ಗೊತ್ತಿಲ್ಲ MLAಗಳಿಗೆ, ರಾಗಿ ಯಾಕೆ ಇದು ಮಾರಕ್ ಹೋದ್ರು ಅಂತ.
ಅದನ್ನೆಲ್ಲ ನೀವು ಅರ್ಥ ಮಾಡ್ಕೋಬೇಕು. ಅದನ್ನ ಇಲ್ಲಿ ಜನಕ್ಕೆ ಗೊತ್ತಿಲ್ಲ, ಅಲ್ಲಿ ಜನಕ್ಕೆ ರಾಗಿ ಅಂದ್ರೆ ಏನು ಅಂತ. ಇನ್ನೇನಾರ ಇದ್ರೆ ಸಮಸ್ಯೆ ಹೇಳಿ, ಇಲ್ಲಾಂದ್ರೆ ಅವರು ಮುಗಿಸ್ತಾರೆ.
ಎಂದಿಂದ ಹಣ ಖರೀದಿ ಕ್ಲೀನ್ ಮಾಡ್ಸಕ್ ಬರೀ ಟೈಮ್ ಬೇಕು ನಮ್ಗೆ. ಎಂದಿಂದ ಖರೀದಿ ತಗೋತಾರ
ಸೋಮವಾರದಿಂದ ಕರೀ
ಸೋಮವಾರದಿಂದ ಅವರೇ ಫೋನ್ ಮಾಡ್ತಾರಪ್ಪ.
ಅವರೇ ನಿಮ್ಮನ್ನು ನೋಡ್ರಿ, ಟೋಕನ್ ನಂಬರ್ ಕೊಟ್ಬಿಡಿ. ಯಾರು ಸೀನಿಯರ್ ಪ್ರಕಾರ ತರ್ತಾರೆ ಟೋಕನ್ ಪ್ರಕಾರ ತಗತಾ ಬರ್ಬೇಕು. ಮಧ್ಯದಲ್ಲಿ ಯಾವನ್ನಾರ ನುಗ್ಸಿರಿ ನಾವು ಬಂದಿಡ್ತತಿ. ಯಾವ ಮುಲಾಜಿಲ್ಲ. ಯಾವ ಟೋಕನ್ ನಂಬರ್ ಕೊಡಿ, ಅವನ್ ಟೋಕನ್ ಅವತ್ ಬರ್ಲಿಲ್ಲ, ಮಾರನೇ ಬೆಳಿಗ್ಗೆ ಬರ್ತಾನೇನು, ಅವನಿಗೆ ಪ್ರಿಯಾರಿಟಿ ಕೊಡು. ಅದು ಬಿಟ್ಬಿಟ್ಟು ಟೋಕನ್ 150 ಇರುತ್ತೆ, 3 ಬಿಟ್ಟು ಹೋಗ್ಬಿಡ್ತಾನೆ, 1000 ಬಿಟ್ಟು ಹೋಗ್ಬಿಡ್ತಾನೆ. ಗೊತ್ತಾಯ್ತು? ಇವೆಲ್ಲ ಅವ್ರು ಹೇಳಿ. ಇನ್ನೂ ಏನಾದ್ರು ಸಮಸ್ಯೆ ಇದ್ರೆ ಹೇಳೋಗ್ತೀನಿ ಇಲ್ಲಿ. ಟೋಕನ್ಗಳನ್ನು ತಗೊಳ್ಳಿ.
ಹಂಗಾರೆ ಡೇಟ್ ಏನ್ ಅಲ್ಲಿ ನೋಟಿಸ್ ಬೋರ್ಡ್ಗೆ ಹಾಕಲ್ಲ, ಹಂಗಾರೆ ಫೋನ್ ಮಾಡ್ತೀರಾ?
ನೋಟಿಸ್ ಬೋರ್ಡಲ್ಲಿ ಹಾಕ್ತಾರೆ ಒಂದು, ಇಲ್ಲ ಅಂತಂದ್ರೆ ಒಂದು ಗೇಟಲ್ಲಿ ಹಾಕ್ತಾರೆ, ಮತ್ತೆ ಫೋನು ಮಾಡ್ತಾರೆ. ಅಂತವರೇ ಬನ್ನಿ, ಬೇರೆ ಯಾರು ಬರಕ್ ಹೋಗ್ಬೇಡಿ.
ಏ ನೀನು ನೋಡಪ್ಪ, ಯಾರಿಲ್ಲಿ ಇವರು ಇಲ್ಲಿ ನೋಡ್ರಿ, ನೀವು ನಿಮಗೆ ಸ್ವಲ್ಪ ಚಾಕಚಕ್ಯತೆ ಸಾಲದು ಕಣಪ್ಪ, ನೀನು ಸ್ವಲ್ಪ ಮುಗ್ಧ ಇದ್ದಂಗಿದೆಯಾ.
ಎಲ್ಲ ಬನ್ನಿ.
ಆಮೇಲೆ ಇಲ್ಲಿ ಅರಸೀಕೆರೆ ಜನ ಅಂದ್ರೆ ಭಾಳ ಕಷ್ಟ, ಕಾನೂನು ಜಾಸ್ತಿ ಕೇಳ್ತಾರೆ. ಆಮೇಲೆ ನೀನು ಇದು ಮಾಡಬೇಡ, ನಿಂತ್ಕೊಂಡು ನೀನು ಸಾಕು, ಇಷ್ಟೇ ಸ್ಟೇಟಸ್ ಏನು ಬೇಡ. ಸ್ವಲ್ಪ ತೀರಾ ಜೋರಾಗ್ಬಿಟ್ರೆ ಅವ್ನು ಹಿಡಿಯೋಕ್ಕಾಗಲ್ಲ. ನೀನು ಇದೆಯಾ, ಕರೆಕ್ಟಾಗಿ ಮಾಡು. ಈಗ ಏನು ಹೇಳಿದೀಯ ಅದ್ರ ಪ್ರಕಾರ ಮಾಡು, ಸೀನಿಯಾರಿಟಿ ಪ್ರಕಾರ ತಗೋ. ಚೀಲ ಸುರಿಯೋದನ್ನು ಅಲ್ಲಿ ಸುರಿಸು, ಅವ್ರ ಹತ್ರ 5 ರೂಪಾಯಿ ಕೊಡಿಸು. ಯಾರು ರಾಗಿ ತರ್ತಾನೆ ಅವನ ಹತ್ರ ಅಷ್ಟೇ, ಅದ್ರ ಮೇಲೆ ಕೊಡಿಸ್ಬೇಡ. ಅವ್ನು ರಾಗಿ ನಿನಗೆ ಚೆನ್ನಾಗಿ ನಿನಗೆ ಒಪ್ಪಿಗೆ ಆದರೆ ಸುರಿಸು ಅದರೊಳಗೆ, ಇಲ್ಲ ಅಂದರೆ ಸುರಿಸ್ಬೇಡ. ಆಯ್ತಾ? ಅವನು ಯಾರು ತರ್ತಾನೆ, ಅವ್ನ ದಿವಸ ಎಷ್ಟು ಲಾರಿ ಲೋಡ್ ಆಗುತ್ತೆ ಅಷ್ಟನ್ನ ದಿವಸ ಒಯ್ಬೇಕು. ಇಷ್ಟೇ ಕಂಡೀಷನ್. ಹೆಚ್ಚು ಕಡಿಮೆ ಮಾಡಕ್ಕೆ ಹೋಗ್ಬೇಡ.
ಆಚೆಯಿಂದಾನೆ ಟೋಕನ್ ಸರ್, ಟೋಕನ್.
ಆಚೆ ಕಡೆಯಿಂದಲೇ ಬರೋದು, ಅಲ್ಲೇ ಟೋಕನ್ ಕೊಟ್ಬಿಡ್ತಾರೆ.
ಸೊ ಗೇಟ್ ಎಂಟ್ರಿ ಹೌದು, ಪಬ್ಲಿಕ್ ಮಾಡಿದ್ವಲ್ಲ
ರೇ ಹಂಗಲ್ಲ ರೀ, ಟೋಕನ್ನೇ ಅದು. ಅವನಿಗೆ ಸೀನಿಯಾರಿಟಿ ಗೇಟಲ್ಲಿ ಸೀಲ್ ಹಾಕಿ ಟೋಕನ್ ಕೊಡ್ತಾರೆ.
ಗೇಟ್. ಅದು ಬಿಟ್ಟು ಏನಾದ್ರು ಇವ್ರು ತಗೊಂಡ್ರೆ ನನಗೆ ಹೇಳಿ.
ಇಲ್ಲ ಇಲ್ಲ ಇಲ್ಲ, ಯಾರು ಇಲ್ಲಿಂದ ಬಂದ್ರೆ ಸೆಕ್ಯೂರಿಟಿ ಅನುಭವಿಸ್ಕೊತಾರೆ.
ನಾನು CC camera
ಆಮೇಲೆ ಇವ್ರು ಹೋಗ್ತಾರೆ ಮನೆಗೆ, ಸೆಕ್ಯೂರಿಟಿ ತಲೆ ಮೇಲೆ ಕೊಡೈತಾ? ಅವೆಲ್ಲ ಇಲ್ಲ. CCTV camera ಹಾಕಿ ಯಾವ ಲಾರಿ ಬರ್ಬೇಕಾದ್ರೂ ಯಾವ ಗಾಡಿ ಬರ್ಬೇಕಾದ್ರೂ ಅಲ್ಲಾಶ್ ಬರ್ಬೇಕು.
ಹಾಕಿದೀನಿ ಸರ್, ಗೇಟ್ ಅಲ್ಲಿ ಹಾಕಿದೀನಿ, CC camera ಇದೆ, ಖರೀದಿ ಹಾಕಿದೀನಿ.
CC camera.
ಲಾಸ್ಟ್ ಡೇಟು ಏಪ್ರಿಲ್ 30ಕ್ಕೆ ಅಂತ ಹೇಳಿದ್ದಾರೆ.
ಈಗ ಇದೆ.
ರಾಗಿ
ಸ್ವಲ್ಪ ಕಪ್ಪು ಅಕಸ್ಮಾತ್ ಮಳೆ ಬಂದು
ಹಾ, ಕಪ್ಪಿದ್ರೆ ತಗೊಳಣ, ಹೇಳ್ತೀನಿ ಕೇಳು, ಕಪ್ಪಿದ್ರೆ ತಗೊಳಣ, ಮಣ್ಣಿದ್ರೆ ತಗೊಳಲ್ಲ. ಇಲ್ಲ, ಕಂಪಲ್ಸರಿ. ಯಾರು ಬಂದಾರೇನ್ರಿ ಇಲ್ಲಿ ಪೊಲೀಸ್ನವರು? ಹಾ, ಕಂಪಲ್ಸರಿ ಒಬ್ಬ ASI, ಒಂದೆರಡು ಜನ ಕಾನ್ಸ್ಟೇಬಲ್ ಇಲ್ಲಿ ಇರ್ಲಿ ಸೋಮವಾರದಿಂದ. ಹೇಳ್ತೀನಿ ನಾನು ಬಿಡಿ ಅವ್ರಿಗೆ. ಜಯಸಿಪುರದಲ್ಲೂ ಸೋಮವಾರದಿಂದ ಸ್ಟಾರ್ಟ್ ಆಗುತ್ತೆ.
ಅಣ್ಣ, ನೈಟ್ ಅಕಸ್ಮಾತ್ ಉಳ್ಕೊಂಡ್ರೆ ಈಗ ರಾಗಿ ಚೀಲನ ಒಂದೊಂದ್ಸತಿ ಹೊತ್ಕೊಂಡು ಹೋಗಿದಾರಣ್ಣ, ಅವಾಗಲೂ ಸ್ವಲ್ಪ ಪೊಲೀಸ್ನವ್ರು ಹಾಕಕ್ಕೆ.
ಹಾ,
ರಾಗಿ ಚೀಲ ಅಕಸ್ಮಾತ್ ಲಾರಿ ಬಂದ್ರೆ ಉಳ್ಕೊಂಡ್ರೆ
ಅದೆಲ್ಲ ಮಾಡ್ಸ್ಕೊಂಡ್ಬಿಡ್ರಿ, ಪೊಲೀಸ್ನವ್ರು ಕೇಳೋಣ.
ನೋಡೋಣ, ಹೊತ್ಕೊಂಡೇ ಹೋಗಿದ್ದಾರೆ, ಕೊಬ್ಬರಿ ಚೀಲ ಹೊತ್ಕೊಂಡು ಹೋಗಿದ್ದಾರೆ.
ಹಾ, ಏ ನೀನ್ ಹೇಳಿದ್ ಕೇಳಲ್ಲಪ್ಪ ನಂಗೆ.
ಸರ್, ರಾಗಿ ಶಾಂಪಲ್ ಅಂತ ಹೇಳಿ, ಶಾಂಪಲ್ ಅಂತ ಅಮಲ್ರು ತಗೋತಾರೆ ಅಂತ ಹೇಳ್ತಿದ್ದಾರೆ.
ತಡಿ ತಡಿ, ಎಷ್ಟು ತೆಗಿತಾರೆ? ಆ ಒಂದು ಬಕ್ಸನು ಕೊಡ್ಬೇಡಿ,
2 ಕೆಜಿ ಮೇಲೆ. ಹಾ ಸರಿ ಸರ್.
ಒಂದು ಬಕ್ಸೆ, ಒಂದು ಬಕ್ಸನು ಕೊಡ್ಬೇಡ. ನೀನ್ ಬೇಕಾದ್ರೆ ಕೊನೆಗೆ ಅಮಾಲ್ರಿಗೆ ಅಂತೇಳಿ ಒಂದು 5 ರೂಪಾಯಿ ದಾನ ಮಾಡಿ ಹೋಗ್ಬಿಡು. ಬಕ್ಸೆ ಇದು ಚೀಲ ತುಂಬ ಬಿಡ್ಬೇಡಿ ಗೋಣಿ ಇದಕ್ಕೆ. ಹೌದು, ನೀರಿನ ವ್ಯವಸ್ಥೆ ಮಾಡಿ. ಎಲ್ಲರಿಗೂ ನೀರು ಇಡಿಸಿ, ಎಲ್ಲ ಒಳ್ಳೆ ನೀರು ತಂದಿಡಿ.
ನೀರೆಲ್ಲ ಐತೆ, ನೀರಲ್ಲೇ
ಆಮೇಲೆ ಮಧ್ಯಾಹ್ನದೊತ್ತು ಒಂದಿಷ್ಟು ಏನಾದ್ರು ತಿಂಡಿ ಕೊಡಿ, ಕೊಡಿಸ್ರಿ. ನಿಮ್ಮ ಕೈಲಿ ಆಗ್ತಲ್ಲ ಅಂದ್ರೆ ನಾನು ಕೊಡ್ತೀನಿ ದುಡ್ಡ, ಮಾಡಿಸ್ರಿ, ಕೊಡಿಸ್ರಿ. ಇಲ್ಲಿ ನಡೀಲಿ ರಾಗಿ ಖರೀದಿ ವ್ಯವಸ್ಥೆ ಆಗತ್ತೆ, ಮಾಡಿಸ್ರಿ, ಏನಾಗಲ್ಲ, ಖರ್ಚಾಕಿ ಮಾಡ್ರಿ. ರೈತರ ದುಡ್ಡು ರೈತರಿಗೆ ಕೊಡ್ರಿ. ಹೇಳೋಣ. ಹಾ, ಏ ಎಲ್ಲ ಇಲ್ಲಿ ಪರದಾಡ್ತಿರ್ತವೆ, ಎಲ್ಲೋತವೆ, ಏನಿಲ್ಲ. ಉಪ್ಪಿಟ್ಟು, ಚಿತ್ರಾನ್ನ, ಪಲಾವ ಏನೋ ಒಂದು ಮಾಡಿಸ್ಕೊಡ್ರಿ. ಬೇಕಾದ್ರೆ ನಾನು ದುಡ್ಡು ಕೊಡ್ತೀನಿ, ಕೊಡ್ರಿ. ಹಿಂದೆಲ್ಲ ಕೊಡಿಸ್ತೀವಲ್ರಿ ನಾವೇ.
ಕೊಬ್ಬರಿ ಕೊಡಿಸ್ತು.
ಹಾ, ಕೊಬ್ಬರಿ ಕೊಡಿಷ್ಟು. ಹಾ, ಆ ಊಟ ಹಾಕೋವತ್ತಿಗೆ ಬೈದಿದ್ದವ್ರು ನಮ್ಮನ್ನ, ಕೊಬ್ಬರಿ ಕಳ್ಳ ಅಂತ.
ಶಿವರಾತ್ರಿ ಹಬ್ಬ ಬಿಟ್ಬಿಟ್ಟು ಮಾಡ್ದೋ ಸರ್.
ಹಾ
ಶಿವರಾತ್ರಿ ಹಬ್ಬ ಬಿಟ್ಬಿಟ್ಟು ಇಲ್ಲಿ ಮಾಡ್ದೋ.
ಈಗ ಅಲ್ಲಗಣ ಅವ್ರು ಬೈದಿದ್ದಾರೆ, ಜನ ಬೈದಿಲ್ವಲ್ಲ ಊಟ ಮಾಡಿರೋರು.
ಹಾ ಹೌದು, ಶಿವರಾತ್ರಿ ಹಬ್ಬ ಬಿಟ್ಟು ಮಾಡೋದು.
ಶಿವರಾತ್ರಿ ಕಳೆದ ಮೇಲೆ ಮಾಡೋಣ.
ಜನ ಬೈದಾರೆ ಅಂತ ನಾನೇ ಯಾಕೆ ಹೇಳೋಣ? ಆದ್ರೆ ನೀವ್ ಎದ್ದೇಳ್ಬೇಕಾಯ್ತು. ನೀವು ಒಂದು ರೈತ ಸಂಘದವ್ರು ಸ್ಟೇಟ್ಮೆಂಟ್ ಕೊಡಲ್ಲ. ಅವನು ಇಲ್ಲಿ ಹಗಲು ರಾತ್ರಿ ಸತ್ತು ನಮ್ಮವೆಲ್ಲ ಕೊಬ್ಬರಿ ತೂಕ ಮಾಡಿಸಿ ಊಟ ಹಾಕಿ ಕೊಬ್ಬರಿ ತೂಕ ಮಾಡಿದ್ರೆ ನೀವು ಯಾವನ ಕಳ್ಳ ಅನ್ನೋನು ಅಂತ ನೀವೊಂದು ಸ್ಟೇಟ್ಮೆಂಟ್ ಏನು ಈಗ ಸಾಮಾಜಿಕ ಜಾಲತಾಣದಲ್ಲಿ ನೀವೊಂದು 10 ಜನ ರೈತ ಸಂಘದವ್ರು ನಿಂತ್ಕೊಂಡ್ ಬಿಟ್ಟು ಹೋಗೋದಪ್ಪ ಎಲ್ಲ ತಕ್ಕವೆ. ನೀವು ಅದು ಮಾಡಲ್ಲ. ಶಿವಲಿಂಗೇಗೌಡ ಬಹುಶಃ ಬರ್ಲಿ ದನ ಇದ್ದಿದ್ದಂಗ ಅಂತ ಕೂತ್ಕೋತೀರ. ಹಾ, ನೀವು ಅವು ಪಾಪ ರೈತರು ಮಾತಾಡೋದಕ್ಕಿಂತ ನೀವು ಮಾತಾಡ್ಬೇಕ್ರಿ. ಹಾ, ಇದು ಬರುತ್ತೆ, ಬೆಂಬಲ ಬರುತ್ತೆ. ಇಷ್ಟು ರಾಗಿ ಖರೀದಿಗೆ, ಇದ್ರ ಖರೀದಿಗೆ ಎಷ್ಟು 2-3 ದಿವಸ ನಿಂತನಲ್ರಿ ಕೊಬ್ಬರಿಗೆ ಜಾಸ್ತಿ ಆಗೋದಕ್ಕೆ.
ಹಾ ಯಾರು? ಊಟ ಹೇಳಿದ್ನಲ್ರಿ, ಮಾಡಕ್ಕಾಗಲ್ಲ, ನಾ ಮಾಡಿಸ್ತೀನಿ ಬಿಡ್ರಿ. ಅನ್ನದಾನಕ್ಕಿಂತ ಏನೈತೆ, ಏನ್ ಮಹಾ ಖರ್ಚಾಗಲ್ಲ ಬಿಡ್ರಿ. ಒಂದು ದಿವಸ ಒಂದೊಂದು ಐಟಮ್ ಮಾಡಿ ಕೊಡ್ಲಿ, ತಿನ್ಲಿ ರೈತರು. ಐತಲ್ಲಪ್ಪ ಅದು ನನಗೆ ಗೊತ್ತಿಲ್ಲ, ಅದು ವಾಟ್ಸಪ್ಪು ಏನಂತದ
ಅಣ್ಣ ಹೇಳ್ಬಾರ್ದು, ಅವ್ರು ತಿಳ್ಕೊಂಡು ಮಾಡ್ಬೇಕು ಅಷ್ಟೇ.
ಎಲ್ಲ ಅಲ್ಲೆಲ್ಲ ಬಿಡೋರು ಈಗ ಬಿಡ್ತಾವ್ರೆ. ನಾನ್ ಮಾತಾಡೋದು ಮಾತ್ರ ಈಚೆ ಕಡೆಗೆ ಬಂದಿದ್ದೆ. ಅವ್ರು ಕುಣಿತಿದ್ರಲ್ಲ, ಅವ್ರು ನನ್ ಬೈದ್ರಲ್ಲ, ಅದು ಗೊತ್ತಾಯಿಲ್ಲ ಜನಕ್ಕೆ. ಯಾರಿಗೂ ಆ ಕಡೆಗೆ ಉತ್ತರ ಕರ್ನಾಟಕದವರೆಲ್ಲ ಈಗ ಬಿಡ್ತಾವ್ರಂತೆಲ್ಲ. ಹಂಗೆ ನಾವು ಏನು ಇದನ್ನ ತಿಳ್ಕೊಳ್ಳಿ ಅಷ್ಟೇ. ನೀವು ಹೇಳ್ಬೇಕ್ರಿ, ನಾನು ರೈತರ ಪರವಾಗಿದ್ರೆ ಹೇಳ್ಬೇಕು, ಇಲ್ಲ ಏನಾದ್ರು ಮೋಸ ಮಾಡಿದ್ರೆ ಬೇಡ. ಅಷ್ಟು ಮಾಡಿ ಎಲ್ಲರಿಗೂ. ಇನ್ನೇನಾರು ಇದ್ರೆ ರೈತರ ಸಮಸ್ಯೆ ಹೇಳಿ, ಇಲ್ಲಿ ಇದು ಮಾಡ್ಕೊಳ್ಳಿ. ಮಧ್ಯಾಹ್ನದ ಹೊತ್ತು ಇಲ್ಲಿ ತಿಂಡಿ ಇರುತ್ತೆ, ನೀವು ಏನು ದುಡ್ಡಿಗೆ ಹೋಟ್ಲಿಗೆ ಕೊಡೋಕೆ ಹೋಗ್ಬೇಡಿ. ಇದು ಮಾಡ್ಕೊಂಡು ಎಲ್ಲ ಸಂತೋಷವಾಗಿ ಮಾರಿಕೊಟ್ಟು ಹೋಗಿ. ಸಾಹೇಬ್ರೆ, ಅದೇ ಖರೀದಿ ಕೇಂದ್ರ ಪ್ರಾರಂಭ ಆದ್ರೆ ಸೋಮವಾರದಿಂದ
ಅಣ್ಣ ಉರಿ ನಾವೇ ತರ್ಬೇಕಣ್ಣ, ಚರಂಡಿ ಉರಿ ಎಲ್ಲ.
ಅದೆಲ್ಲ ಯಾವ ಮಗನ ಮರ ಅವನ್ ತಗೊಂಬತ್ತ ಬಿಡಪ್ಪ, ನೀನ್ ಏನು ತರಬೇಡ, ರಾಗಿ ತಗೊಂಬರಪ್ಪ. ಖರೀದಿ ಕೇಂದ್ರ ಪ್ರಾರಂಭ ಆದಾಗ ಒಂದು ASI, ಒಂದೆರಡು ಜನ ಇದು ಸ್ವಲ್ಪ ಸ್ಟ್ರಾಂಗ್ ಆದವ್ರನ್ನ ಹಾಕಿ ಏನಾದ್ರು ಗಲಾಟೆ ಮಾಡ್ಕೊಂಡು ನೀನ್ ಮಂತಕ್ಕೆ ಫೋನ್ ಹೊಡಿ, ಮಂತಕ್ಕೆ ಬರ್ತೀನಿ, ಫೋನ್ ಹೊಡಿ, ನಾವೇ ಬರ್ತೀವಿ. ಇಲ್ಲಿದ್ದಾರೆ ಇವ್ರಿಗೆ ರೈತ ಸಂಘರಿ ಜವಾಬ್ದಾರಿ ವಹಿಸ್ತೀನಿ. ಇವ್ರು ಬರ್ಲಿ, ಮೊದ್ಲು ನಿಂತ್ಕೊಳ್ಳಿ, ಇವ್ರು ಇಲ್ಲಿ ಬಂದು ನಿಂತ್ಕೊಂಡು ಮಾಡಿಸ್ಲಿ ಆ ಕೆಲಸ. ಸ್ವಲ್ಪ ಶಾಲ್ಗೆ ಹೆದರ್ತಾರೆ ಜನ. ರಾಗಿ ಒಂದೇ, ನೀವೇನು ತರಕ್ ಹೋಗ್ಬೇಡಿ, ಅಷ್ಟು ಮಾಡಿ. ನಾನು ಸೋಮವಾರದಿಂದ ತಗೊಬನ್ನಿ. ಬರೋಣ. ನಮಸ್ಕಾರ ಎಲ್ಲರಿಗೂ, ನಮಸ್ಕಾರ.